ಸೊ ಹೇಗೆ ಎಲ್ರಿಗೂ ನಮಸ್ಕಾರ. ನೋಡ್ಬೋದು, ಏನೊಂದು ರೀಸೆಂಟಾಗಿ 2025ರಲ್ಲಿ SSC GD ಅಂತ ಹೇಳಿ 39,481 ಏನೊಂದು ಭರ್ಜರಿಯಾಗಿರುವಂಥ ವೇಕೆನ್ಸಿನ ಕಾಲ್ಫಾರ್ಮ್ ಮಾಡಿದ್ರು. ಇಲ್ಲಿ ಮೇಲ್ ಕ್ಯಾಂಡಿಡೇಟ್ಗೆ ಬಂದ್ಬಿಟ್ಟು 35,612 ವೇಕೆನ್ಸಿನ ಕರೆದಿದ್ರು ಸ್ನೇಹಿತರೆ. ಇನ್ನು ಫಿಮೇಲ್ ಕ್ಯಾಂಡಿಡೇಟ್ಗೆ 3,869 ಒಂದು ವೇಕೆನ್ಸಿನ ಕಾಲ್ಫಾರ್ಮ್ ಮಾಡಿದ್ರು. ಓಕೆ, ಇಲ್ಲಿ ನೋಡ್ಬೋದು, ಎಕ್ಸಾಮ್ ಬಂದ್ಬಿಟ್ಟು ಫೆಬ್ರವರಿ 4ನೇ ತಾರೀಕಿಂದ ಫೆಬ್ರವರಿ 25ನೇ ತಾರೀಕಿನವರೆಗೂ ಎಕ್ಸಾಮ್ ಕೂಡ ಕಂಡಕ್ಟ್ ಮಾಡಿದ್ರು. ಇವಾಗ ಎಕ್ಸಾಮ್ ಕೂಡ ಕ್ಲಿಯರ್ ಆಗಿದೆ. ಓಕೆ, ಇವಾಗ ತುಂಬಾ ಜನ ಬಂದ್ಬಿಟ್ಟು ರಿಸಲ್ಟ್ಗೋಸ್ಕರ ವೇಟ್ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಓಕೆ, SSC GD 2025ರ ಒಂದು ರಿಸಲ್ಟ್ ಯಾವಾಗ ಅನೌನ್ಸ್ಮೆಂಟ್ ಆಗ್ಬೋದು ಅಂತ ಹೇಳಿ ತುಂಬಾ ಜನ ಕೇಳ್ತಾ ಇದ್ರೆ ಮತ್ತೆ ತುಂಬಾ ಜನ ವೇಟ್ ಕೂಡ ಮಾಡ್ತಾ ಇದ್ರೆ ಅಂತ ಹೇಳ್ಬೋದು. ಓಕೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ SSC GD ಒಂದು ರಿಸಲ್ಟ್ ಯಾವಾಗ ಬರುತ್ತೆ, ರಿಸಲ್ಟ್ ಬಂದ್ಮೇಲೆ ಫಿಸಿಕಲ್ ಯಾವಾಗ ಕಂಡಕ್ಟ್ ಮಾಡ್ಬೋದು, ಸೊ ಪ್ರತಿಯೊಂದು ಕ್ಲಾರಿಟಿನ ಕೊಡ್ತಾ ಹೋಗ್ತೀನಿ. ನೀವೇನಾದರೂ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸೊ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಪ್ರತಿಯೊಬ್ಬರು ಕೂಡ ನಮ್ಮ ಒಂದು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಮುಂದೆ ಬರುವಂಥ ಯಾವುದೇ ಒಂದು ಸ್ಟೇಟ್ ಗೌರ್ಮೆಂಟ್ ಆಗಿರ್ಬೋದು, ಸೆಂಟ್ರಲ್ ಗೌರ್ಮೆಂಟ್ ಆಗಿರ್ಬೋದು, ಪ್ರತಿಯೊಂದು ಜಾಬ್ ಅಪ್ಡೇಟ್ ಆಗಿರ್ಬೋದು, ರಿಸಲ್ಟ್ ಆಗಿರ್ಬೋದು, ಏನೇ ಒಂದು ಅಪ್ಡೇಟ್ ಬಂದರೂ ಕೂಡ ತಕ್ಷಣ ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ಪ್ರತಿದಿನ ಅಪ್ಡೇಟ್ನ ಕೊಡ್ತಾ ಇರ್ತೀನಿ. ಸೊ ಪ್ರತಿಯೊಬ್ಬರು ಕೂಡ ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಕೆಳಗಡೆ ಬಂದುಬಿಟ್ಟು ನಮ್ಮ ಒಂದು ವಾಟ್ಸಪ್ ಗ್ರೂಪಿನ ಲಿಂಕ್ ಕೂಡ ಹಾಕಿದ್ದೀನಿ, ಮತ್ತು ಟೆಲಿಗ್ರಾಮ್ ಗ್ರೂಪಿನ ಲಿಂಕ್ ಕೂಡ ಹಾಕಿದ್ದೀನಿ ಸ್ನೇಹಿತರೆ. ಸೊ ಪ್ರತಿಯೊಬ್ಬರು ವಾಟ್ಸಪ್ ಮತ್ತು ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ ಅಲ್ಲಿ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರೋಂಥ ಅಪ್ಡೇಟ್ನ ಕೊಡ್ತಾ ಇರ್ತೀನಿ. ಓಕೆ, ಇಲ್ಲಿ ನೋಡ್ಬೋದು, ಏನೊಂದು 39,481 ಏನೊಂದು ಭರ್ಜರಿ ಅಂತ ವೇಕೆನ್ಸಿನ ಕಾಲ್ಫಾರ್ಮ್ ಮಾಡಿದ್ರು. ಓಕೆ, ಈ ಒಂದು ಜಾಬ್ಗೆ ತುಂಬಾನೇ ಜನ ಅಪ್ಲಿಕೇಶನ್ ಕೂಡ ಹಾಕಿದ್ದಾರೆ ಮತ್ತೆ ಪ್ರತಿಯೊಬ್ಬರು ಕೂಡ ಎಕ್ಸಾಮ್ ಕೂಡ ಚೆನ್ನಾಗೇನೆ ಮಾಡಿದ್ದಾರೆ ಸ್ನೇಹಿತರೆ. ಓಕೆ, ಇವಾಗ ರಿಸಲ್ಟ್ಗೋಸ್ಕರ ವೇಟ್ ಮಾಡ್ತಾ ಇದ್ದಾರೆ. ಓಕೆ, ರಿಸಲ್ಟ್ ಯಾವಾಗ ಬರುತ್ತೆ? ಆಲ್ರೆಡಿ ಎಕ್ಸಾಮ್ ಕೂಡ ಕಂಪ್ಲೀಟ್ ಆಗಿ ಇವಾಗ 2 ತಿಂಗಳು ಆಗ್ತಾ ಬಂತು, ಇನ್ನೂ ಕೂಡ ಯಾವುದೇ ರೀತಿಯಾಗಿರುವಂಥ ರಿಸಲ್ಟ್ ಬಗ್ಗೆ ಅಪ್ಡೇಟ್ ಸಿಗ್ತಾ ಇಲ್ಲ. ಸೊ ರಿಸಲ್ಟ್ ಯಾವಾಗ ಬರ್ಬೋದು ಅಂತ ನೋಡೋದಾದ್ರೆ ನಾನೊಂದು ಡೇಟಾ ಕೂಡ ಕಲೆಕ್ಟ್ ಮಾಡಿದ್ದೀನಿ. ಓಕೆ, ತುಂಬಾನೇ ಸರ್ಚ್ ಮಾಡಿದ್ದೀನಿ, ಇವಾಗ ಡೇಟಾ ಕೂಡ ಸಿಕ್ಕಿದೆ. ಏಪ್ರಿಲ್ ಲಾಸ್ಟ್ ವೀಕಲ್ಲಿ ನಿಮ್ಮ ಒಂದು ರಿಸಲ್ಟ್ ಕೂಡ ಬರುತ್ತೆ. ಆಲ್ಮೋಸ್ಟ್ ಈ ಒಂದು ಮಂತಲ್ಲಿ ಕೊನೆಗೆ ನಿಮ್ಮ ಒಂದು ರಿಸಲ್ಟ್ ಕೂಡ 100% ಅನೌನ್ಸ್ಮೆಂಟ್ ಆಗೇ ಆಗುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಓಕೆ, ಇದು ಕೂಡ ಕ್ಲಿಯರ್ ಆಯಿತು ಅಂತ ಅನ್ಕೋತೀನಿ. ಓಕೆ, ರಿಸಲ್ಟ್ ಬಂದ್ಬಿಟ್ಟು ಕಟಾಪಲ್ಲಿ ಯಾವ ರೀತಿ ವೇರಿಯೇಷನ್ ಆಗುತ್ತೆ ಅಂತ ನೋಡ್ಬೋದು. ಯಾವ ರೀತಿ 2024ರಲ್ಲಿ ವೇಕೆನ್ಸಿನ ಕರೆದಿದ್ರು, ಆವಾಗ ರಿಸಲ್ಟ್ ಯಾವ ರೀತಿ ಒಂದು ಹೈ ನಿಂತಿತ್ತು. ಓಕೆ, ಈ ವರ್ಷನೂ ಕೂಡ 2025ರಲ್ಲಿ ಸ್ವಲ್ಪ ಕಟಾಪಲ್ಲಿ ಸ್ವಲ್ಪ ಜಾಸ್ತಿ ಹೈ ನಿಲ್ಲುವಂಥ ಸಾಧ್ಯತೆ ಜಾಸ್ತಿ ಇದೆ. ಯಾಕಂತಂದರೆ ತುಂಬ ಜನ ಅಪ್ಲಿಕೇಶನ್ ಹಾಕಿದ್ದಾರೆ, ವೇಕೆನ್ಸಿ ಕೂಡ ಸ್ವಲ್ಪ ಕಡಿಮೆ ಇದೆ. 2024ಕ್ಕೆ ಕಂಪೇರ್ ಮಾಡಿದರೆ ವೇಕೆನ್ಸಿ ಕೂಡ ಸ್ವಲ್ಪ ಕಡಿಮೆ ಇದೆ. ಸೊ ತುಂಬ ಜನ ಅಪ್ಲಿಕೇಶನ್ ಹಾಕಿದ್ದಾರೆ, ಸ್ವಲ್ಪ ಕಟಾಪ್ ಕೂಡ ಜಾಸ್ತಿ ನಿಲ್ಲುವಂಥ ಸಾಧ್ಯತೆ 100% ಜಾಸ್ತಿ ಇದೆ ಸ್ನೇಹಿತರೆ. ಓಕೆ, ಇಲ್ಲಿ ನೋಡ್ಬೋದು, 2024ರಲ್ಲಿ Bsf, Cisf, Crpf, Ssb, Itbp, Assam ರೈಫಲ್ಗೆ ಯಾವ ರೀತಿ ಒಂದು ಡಿಫ್ರೆಂಟ್ ವೇರಿಯಸ್ ಪೋಸ್ಟ್ಗೆ ಡಿಫ್ರೆಂಟಾಗಿ ಯಾವ ರೀತಿ ಒಂದು ಕಟಾಪಲ್ಲಿ ವೇರಿಯೇಷನ್ ಆಗಿತ್ತು. ಸೊ ಇವಾಗಲೂ ಕೂಡ 2025ರಲ್ಲಿ ಕೆಲವೊಂದು ಪೋಸ್ಟ್ಗೆ ಅದರದೇ ಆದಂಥ ಒಂದು ಕಟಾಪ್ ಕೂಡ ನಿಲ್ಲುವಂಥ ಸಾಧ್ಯತೆ ಜಾಸ್ತಿ ಇದೆ. ಬಟ್ ಈ ಸರಿ ಬಂದ್ಬಿಟ್ಟು ನೋಡ್ಬೋದು, CISFಗೆ ಹೋದ ಸರಿ ಯಾವ ರೀತಿ ಒಂದು 93, 94 ಕಟಾಪ್ ನಿಂತಿತ್ತು. ಬಟ್ ಈ 2025ರಲ್ಲಿ ಸ್ವಲ್ಪ ಜಾಸ್ತಿ ನಿಲ್ಲುವಂಥ ಸಾಧ್ಯತೆ ಇದೆ. ಮತ್ತು ಕೆಲವೊಂದು ಪೋಸ್ಟ್ಗೆ ಇವಾಗ Bsf, Cisf, Crpf ಹೋದ ಸರಿ ಎಷ್ಟು ನಿಂತಿತ್ತು ಅದಕ್ಕಿಂತ ಒಂದು 4ರಿಂದ 5% ಒಂದು ಕಟಾಪ್ ಕೂಡ ಜಾಸ್ತಿ ನಿಲ್ಲುವಂಥ ಸಾಧ್ಯತೆ ಜಾಸ್ತಿ ಇದೆ ಸ್ನೇಹಿತರೆ. ಓಕೆ, ಇದು ಕೂಡ ಕ್ಲಿಯರ್ ಆಯಿತು ಅಂತ ಅನ್ಕೋತೀನಿ. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ಓಕೆ, ರಿಸಲ್ಟ್ ಏನೋ ಅನೌನ್ಸ್ಮೆಂಟ್ ಆಗುತ್ತೆ ಈ ಮಂತು, ಮತ್ತು ಫಿಸಿಕಲ್ ಯಾವಾಗ ಕಂಡಕ್ಟ್ ಮಾಡ್ಬೋದು, ಫಿಸಿಕಲ್ ರಿಸಲ್ಟ್ ಈ ಮಂತ್ ಬಂದರೆ ಫಿಸಿಕಲ್ ನೆಕ್ಸ್ಟ್ ಮಂತೆ ಕಂಡಕ್ಟ್ ಮಾಡ್ತಾರಾ ಅಥವಾ 2 ಮಂತ್ ತಗೋತಾರ, ಇನ್ನೂ ಲೇಟ್ ಆಗುತ್ತಾ ಅಂತ ತುಂಬ ಜನ ಕೇಳ್ತಾ ಇದ್ರಿ. ಸೊ ಫಿಸಿಕಲ್ ಬಂದ್ಬಿಟ್ಟು ನಿಮ್ಮ ಒಂದು ಜೂನ್ ಮಂತಲ್ಲಿ 100% ನಡೆಸ್ತಾರೆ ಸ್ನೇಹಿತರೆ. ಓಕೆ, ಈ ಮಂತಲ್ಲಿ ಏಪ್ರಿಲ್ ಮಂತಲ್ಲಿ ಲಾಸ್ಟ್ ವೀಕಲ್ಲಿ ನಿಮ್ಮೊಂದು ರಿಸಲ್ಟ್ ಕೂಡ SSC GDದು ಅನೌನ್ಸ್ಮೆಂಟ್ ಆಗುತ್ತೆ. ಜೂನಲ್ಲಿ ಬಂದ್ಬಿಟ್ಟು ನಿಮ್ಮ ಒಂದು ಫಿಸಿಕಲ್ ಕೂಡ ಕಂಡಕ್ಟ್ನ ಮಾಡ್ತಾರೆ ಸ್ನೇಹಿತರೆ. ಓಕೆ, ಇಲ್ಲಿ ಒಂದು 2 ತಿಂಗಳು ಟೈಮಿಂಗ್ ಇರುತ್ತೆ. ಆರಾಮಾಗಿ ಯಾರದೆಲ್ಲ ಸ್ಕೋರ್ ಚೆನ್ನಾಗಿರುತ್ತೆ ಕರೆಕ್ಟಾಗಿ ಫಿಸಿಕಲ್ನ ಪ್ರಾಕ್ಟೀಸ್ ಮಾಡಿ. ಓಕೆ, ಆಲ್ಮೋಸ್ಟ್ ಜಾಬ್ ಆಗೇ ಆಗುತ್ತೆ. ಮತ್ತು ಡಾಕ್ಯುಮೆಂಟ್ ಕೂಡ ಕರೆಕ್ಟಾಗಿ ರೆಡಿ ಮಾಡ್ಕೊಳ್ಳಿ ಸ್ನೇಹಿತರೆ. ಅಂದರೆ ಇವಾಗಲಿಂದನೇ ಯಾರಿಗೆಲ್ಲ 100% ಅನ್ನೋದು ಎಕ್ಸಾಮ್ ಕೂಡ ಚೆನ್ನಾಗಿದೆ, 100% ಈ ಸರಿ ಲಿಸ್ಟಲ್ಲಿ ಹೆಸರು ಬಂದೇ ಬರುತ್ತೆ ಅಂತ ಹೇಳಿ ಯಾರೆಲ್ಲ ಕಾನ್ಫಿಡೆಂಟ್ ಇದ್ದೀರಾ, ನಿಮ್ಮದು ಡಾಕ್ಯುಮೆಂಟ್ ಕರೆಕ್ಟಾಗಿ ಇವಾಗಲೇ ಒಂದು ಕರೆಕ್ಟ್ ಚೆಕ್ ಮಾಡ್ಕೊಳ್ಳಿ. ಅಂದರೆ SLC marks ಕಾರ್ಡಲ್ಲಿ ಯಾವ ರೀತಿ ನೇಮ್ ಇದೆ, ಆಧಾರ್ ಕಾರ್ಡಲ್ಲಿ ಯಾವ ರೀತಿ ನೇಮ್ ಇದೆ, ಡೇಟ್ ಆಫ್ ಬರ್ತ್ ಯಾವ ರೀತಿ ಇದೆ, ಮತ್ತು ರೆಸಿಡೆನ್ಷಿಯಲು, ಡೊಮಿನ್ಸಿಯಲ್ ಸರ್ಟಿಫಿಕೇಟು, ಇನ್ಕಮ್ ಕಾಸ್ಟು, ಮತ್ತು ಅನ್ಮ್ಯಾರಿಡ್ ಸರ್ಟಿಫಿಕೇಟು, ಇವೆಲ್ಲ ಯಾವೆಲ್ಲ ಡಾಕ್ಯುಮೆಂಟ್ ರಿಕ್ವೈರ್ಮೆಂಟ್ ಇರುವಂಥ ಡಾಕ್ಯುಮೆಂಟ್ ಯಾವೆಲ್ಲ ಬೇಕು. ಸೊ ಇವಾಗಲೇ ಒಂದು ರೆಡಿನ ಮಾಡ್ಕೊಂಡು ಇಟ್ಕೊಂಬಿಡಿ, ಯಾವುದೇ ಒಂದು ರೀತಿ ಮುಂದೆ ಪ್ರಾಬ್ಲಮ್ ಕೂಡ ಆಗಲ್ಲ ಸ್ನೇಹಿತರೆ. ಓಕೆ, ಹಾಗೇನಾದರೂ ಡೌಟ್ ಇದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ಅದಕ್ಕೆ ಸೊಲ್ಯೂಷನ್ ಕೂಡ ಕೊಡ್ತೀನಿ ಸ್ನೇಹಿತರೆ. ಓಕೆ, I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ನಿಮ್ಮ ಪ್ರೀತಿಯಿಂದ ಒಂದು ಲೈಕ್ನ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.